ಚಾಲೂ ಐತಿ. ಬಂಧುಗಳೇ ನಮಸ್ಕಾರ. ನಾವು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆ.ಸಿ. ಕುಂಬಾರ್ ಅಂತ, ನನ್ನ ಜೊತೆ ಎಲ್ಲ ನಮ್ಮ ಕಾಗವಾಡ ಹಾಗೂ ಜಿಲ್ಲಾ ಪದಾಧಿಕಾರಿಗಳು, KRS ಪಕ್ಷದ ಎಲ್ಲ ಪದಾಧಿಕಾರಿಗಳು ನನ್ನ ಜೊತೆ ಇವತ್ತು ಮುಂಜಾನೆ 9ರಿಂದ ಇಲ್ಲಿ ಕಾಗವಾಡದಲ್ಲಿ ಸುತ್ತ ರೌಂಡ್ ಹೊಡಿತಾ ಇದ್ದೇವೆ ಸರ್ಕಾರಿ ಕಚೇರಿಗಳಲ್ಲಿ. ಅದರಂತೆ ಇಲ್ಲಿಯೂ ಕೂಡ 12 ಗಂಟೆವರೆಗೂ ನಾವು ಕೆಲವೊಂದು ವಿಡಿಯೋಗಳನ್ನ ಮಾಡಿಕೊಂಡಿವಿ. ಇಲ್ಲಿ RTOಗಳು ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಎಲ್ಲ ಚಿತ್ರೀಕರಣ ಮಾಡಿಕೊಂಡಿವಿ. ಎಲ್ಲ ಚಿತ್ರೀಕರಣ ಸಮೀಪ ಎಲ್ಲ ಚಿತ್ರೀಕರಣ ಮಾಡಿಕೊಂಡು ಈ ಚೆಕ್ ಪೋಸ್ಟ್ ನಿಜವಾದಂತ ವ್ಯವಸ್ಥೆ ಒಪ್ಪೋಣ. ಆದ್ರೆ ಇಲ್ಲಿ ವ್ಯವಸ್ಥೆ ಮಾಡುವಂತವ್ರು, ಅದನ್ನ ಕಾರ್ಯನಿರ್ವಹಣೆ ಮಾಡುವಂತವ್ರು ಹೇಗೆ ಮಾಡ್ತಾ ಇದ್ದಾರೆ, ಏನಾದ್ರೂ ಚೆಕ್ ಮಾಡ್ತಾ ಇದಾರ ಗಾಡಿಯನ್ನ, ಅವರು ಡಾಕ್ಯುಮೆಂಟ್ ಚೆಕ್ ಮಾಡ್ತಾ ಇದಾರ? ಏನೂ ಇಲ್ಲ. ಅವ್ರನ್ನ ಕರೆಸ್ತಾರೆ, ದುಡ್ಡು ತಗೊಳ್ತಾರೆ, ಬಿಡ್ತಾರೆ. ಅವ್ರನ್ನ ಕರೆಸ್ತಾರೆ, ದುಡ್ಡು ತಗೊಳ್ತಾರೆ, ಬಿಡ್ತಾರೆ. ಇದನ್ನ ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ. ಆದ್ರೆ ಲೋಪದೋಷಗಳು ಏನಾಗ್ತವೆ ಅನ್ನೋದನ್ನ ಯಾರು ನೋಡ್ತಾ ಇಲ್ಲ. ಈ ಸರ್ಕಾರಿ ನೌಕರದಾರರು ಇವರು ತಮ್ಮ ರೂಲ್ಸ್ ಏನ್ರ ಫಾಲೋ ಮಾಡ್ತಾ ಇದಾರ, ಏನ್ರ ಬ್ಯಾಡ್ಜ್ ಹಾಕೊಂಡಾರ, ತಮ್ಮ ನೇಮ ಇದ್ದಂತ ನೇಮ ಬ್ಯಾಡ್ಜ್ ಹಾಕೊಂಡಾರ, ಹೆಲ್ಮೆಟ್ ಉಪಯೋಗ ಮಾಡ್ತಾ ಇದಾರ ಪೊಲೀಸರು, ಅಥವಾ ಏನಾದರೂ ಅವರ ರೂಲ್ಸ್ ಅವ್ರಿಗೆ ಗೊತ್ತಿಲ್ಲ, ಏನೇನು ನೋಡುವಂಗಿಲ್ಲ. ಆದ್ರೆ ಸಾರ್ವಜನಿಕರಿಗೆ ಮಾತ್ರ ರೂಲ್ಸ್ ಅನ್ನ ಫಾಲೋ ಮಾಡುದು. ನೀನು ಟ್ರಿಪಲ್ ಸೀಟ್ ಹಾಕಿದಿ, ಹೆಲ್ಮೆಟ್ ಇಲ್ಲ ಅಂತ ಇವ್ರಿಗೆ ಹೇಳುದು, ಅವ್ರು ಸತ್ರು ಅವ್ರಿಗೇನು ಕೇಳೋರಿಲ್ಲ, ಯಾರು ಕೇಳೋರಿಲ್ಲ. ಹಾಗೆ ಇವತ್ತು ಮುಂಜಾನಿಂದ 9 ಗಂಟೆಯಿಂದ 12ವರೆಗೂ ನಾವು ನೋಡಿದೇವಿ. ಈ ಚೆಕ್ ಪೋಸ್ಟ್ ನಲ್ಲಿ RTO ಅಧಿಕಾರಿಗಳು ಅಲ್ಲಿ ಒಳಗೆ ಒಬ್ರು ಕೂಡಿರ್ತಾರೆ, ದುಡ್ಡನ್ನ ತಗೊಳ್ತಾರೆ, ಚಿಲ್ಲರ್ ಕೊಟ್ಟಿದ್ದೇವೆ ಅಂತಾರೆ. ಚಿಲ್ಲರ್ ಕೊಡ್ಲಿಕ್ಕೆ ಇದೇನೇನು ಬ್ಯಾಂಕ, ರಿಸರ್ವ್ ಬ್ಯಾಂಕ, ಏನು ಎಲ್ಲರಿಗೂ ಚಿಲ್ಲರ್ ವಿತರಣೆ ಮಾಡತ್ತಾರ? ನೀವು ಗಟ್ಟಿ ನೋಟ್ ತಗೊಂಬಂದವ್ರು ಎಲ್ಲರಿಗೂ ಚಿಲ್ಲರ್ ಕೊಟ್ಟು ಕಳಿಸ್ತಾ ಇದಾರ. ಅಲ್ಲಿಗೆ ಹೋಗ್ತಾರೆ, ಫೈಲ್ ತಗೋತಾರೆ, ಫೈಲ್ ಕೈಯಲ್ಲೇ ಇರ್ತತಿ, ಅದನ್ನ ತೆಗೆದು ಕೂಡ ನೋಡಲ್ಲ. ಆದ್ರೆ ನಾವೇನನ್ನೋದು, ವ್ಯವಸ್ಥಿತವಾಗಿ ಏನು ಚೆಕ್ ಮಾಡಬೇಕಾಗಿದೆ, ಚೆಕ್ ಪೋಸ್ಟ್ ಅನ್ನೋದು ಕಾರಣ ಏನು, ಅವರ ವೆಹಿಕಲ್ ನಲ್ಲಿ ಏನ್ ತರ್ತಾ ಇದ್ದಾರೆ, ಏನ್ ಒಯ್ತಾ ಇದ್ದಾರೆ, ಅವರು ರೂಲ್ಸ್ ಅನ್ನ ಫಾಲೋ ಮಾಡ್ತಾರೆ ಇಲ್ಲ ಅನ್ನೋದು ಇಲ್ಲ. ರೋಡ್ಗಳು ಬಿಟ್ಟಿ ಭಾಗ್ಯ ಕೊಟ್ಟು ನಡಮಟ್ಟ ತೆಗ್ಗು ಬಿದ್ದಿದಾವೆ, ಸಾಕಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ಅದನ್ನ ಸುರಕ್ಷಿತವಾಗಿ ಪಾಲನೆ ಮಾಡೋದು ಇವರಿಗೆ ಬೇಕಾಗಿಲ್ಲ. ಆದ್ರೆ ಇವರು ಮಾಡೋದು ಇವಾಗ ಹೇಳಿದ್ರು, ಈ ಒಂದಿಬ್ರು ಪೊಲೀಸರು ಬಂದಿದ್ರು ನಮ್ಮ ಹತ್ರ, ಬನ್ನಿ ಸರ್, ನಿಮ್ಮ ಸಲುವಾಗಿ ಇದನ್ನ ಬ್ಯಾನರ್ ಮಾಡಿಸ್ಕೊಂಡ್ ಬಂದಿದ್ದೇವೆ, ಇದನ್ನ ಹಾಕ್ತಾ ಇದ್ದೇವೆ ನೋಡಿ ಅಂತ ಹೇಳಿದ್ರು. ಇವಾಗ ಬೇಕಾಗಿತ್ತ ಇದು? ಇವತ್ತೇ ಬೇಕಾಗಿತ್ತ ಇದು? ರೂಲ್ಸ್ ಮೊದಲು ಇಲ್ವಾ? ಏನ್ ಮಾಡ್ತಾ ಇದ್ದಾರೆ ಇವರು ನಮ್ಮ ನೌಕರದಾರರು? ಇವರು ಯಾರು ಪಗಾರ ತಗೊಂಡು ಯಾರಿಗೆ ಸೇವೆಯನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ಎಲ್ಲ ಸಾರ್ವಜನಿಕರು ತಾವು ತಿಳ್ಕೊಳ್ಬೇಕು. ನಾವು ಮೊದಲು ಕರೆಕ್ಟ್ ಆಗಿರ್ಬೇಕು, ಕರೆಕ್ಟ್ ಆಗಿ ಇದ್ಕೊಂಡು ಗಾಡಿ ವೆಹಿಕಲ್ಗಳನ್ನ ನಡೆಸಬೇಕು. ಗಾಡಿ ನಡೆಸೋ ಮುಂದೆ ನಮ್ಮ ಡಾಕ್ಯುಮೆಂಟ್ಸ್ ಅನ್ನ ಕರೆಕ್ಟ್ ಇಟ್ಕೊಳ್ಬೇಕು. ನಾನು ಮೊದಲು ಸರಿ ಇರಬೇಕು. ನಾ ಸರಿ ಇದ್ದ ತಕ್ಷಣ ಅವರನ್ನ ಪ್ರಶ್ನೆ ಮಾಡಲಿಕ್ಕೆ ಎಲ್ಲರಿಗೂ ಹಕ್ಕಿದೆ. ದಯವಿಟ್ಟು ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ತಗೊಂಡಂತ ಎಲ್ಲ ನೌಕರದಾರರು, ಗುತ್ತಿಗೆ ಆಧಾರದ ಮೇಲೆ ಎಲ್ಲ ನೌಕರದಾರರು, ಆದ್ರೆ ಈ ವ್ಯವಸ್ಥೆ ಸರಿ ಹೋಗೋದಿಲ್ಲ. ಇವರಿಗೆ ಕರ್ನಾಟಕದ ರಾಜ್ಯದ ಏನು ನೌಕರದಾರಿದ್ದಾರೆ, ಈ ದುಡ್ಡು ಅಂದ್ರೆ ಬಿದ್ದು ಸಾಯ್ತಾ ಇದ್ದಾರೆ. ಇದು ಅಮೇದ್ಯ ತಿಂತಾ ಇದ್ದಾರೆ. ಬರೇ ದುಡ್ಡು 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 ದುಡ್ಡು, ಇದನ್ನ ತಿಂದು ವ್ಯವಸ್ಥೆಯನ್ನ ಹಾಳು ಮಾಡಿ ಬಿಟ್ಟಿದ್ದಾರೆ. ರಸ್ತೆಗಳನ್ನ ಸರಿಯಾಗಿ ಸರಿಪಡಿಸ್ಬೇಕನ್ನೋದಿಲ್ಲ, ಒಂದು ಟ್ರಾಫಿಕ್ ಆಗುತ್ತೆ, ಇಲ್ಲಿ ಏನು ವ್ಯವಸ್ಥೆ ಸರಿ ಆಗೋದಿಲ್ಲ ಅನ್ನೋದನ್ನು ನೋಡೋರ್ ದಿಕ್ಕಿಲ್ಲ. ಬರೇ ದುಡ್ಡು ವಸೂಲು ಮಾಡೋದು, ಕಿಸೆ ತುಂಬಿಕೊಳ್ಳೋದು, ಮನೆಗೆ ಹೋಗೋದು. ಬರೇ ಮುಂಜಾನೆ ಬರೋದು, ಈ 9 ಗಂಟೆಗೆ 7 ಗಂಟೆಗೆ ಶುರು ಚೆಕ್ ಪೋಸ್ಟ್ನಲ್ಲಿ ದುಡ್ಡು ಸುಲಿಗೆ ಮಾಡೋದೇ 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 ಮಾಡೋದೇ. ಇಲ್ಲೇ ಇದು ಚೆಕ್ ಪೋಸ್ಟ್. ಈ ಚೆಕ್ ಪೋಸ್ಟ್ ನಲ್ಲಿ ಮೊದಲೇ ಹಂತ, ಇಲ್ಲಿ 50 ಮೀಟರ್ದ ಮುಂದೆನೆ ಪೊಲೀಸ್ ಸ್ಟೇಷನ್, ಸೆಕೆಂಡ್ ಅಲ್ಲಿ ವಸೂಲಿ ಮಾಡೋದು ಈ ದಂಧೆ. ಸಾರ್ವಜನಿಕರು ದವಾಖಾನೆಗೆ ಹೋಗಬೇಕಾದವರು ಯಾವ ರೀತಿ ದವಾಖಾನೆಗೆ ಹೋಗಬೇಕು? ಕಿಶೆದಲ್ಲಿ ದುಡ್ಡಿಲ್ಲ ಅಂದ್ರೆ ಇವ್ರಿಗೆ ಎಲ್ಲಿ ತಂದು ಕೊಡಬೇಕು? ಅದೇ ತಿಳಿತಾ ಇಲ್ಲ. ಇಷ್ಟೊಂದು ಸುಲಿಗೆ ಮಾಡೋದು ಈ ಕರ್ನಾಟಕ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಇಂತಲ್ಲಿ ಈ ತರ ವಸೂಲಿ ಮಾಡೋದನ್ನ ದಂಧೆಗೆ ಇಳಿದು ಬಿಟ್ಟಿದ್ದಾರೆ ಬದ್ಮಾಸ್ಗಳು, ನಾಲಾಯಕ್ಗಳು. ಇದನ್ನ ಬಿಡಬೇಕು. ನೀವೇನು ಹೊರಗಿನವರಲ್ಲ, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ನೌಕರದಾರರು. ನಿಮ್ಮ ಹೆಂಡ್ರ ಮಕ್ಕಳಿಗೆ ಸಂಜೆ ಮುಂದೆ ಹೋಗಿ ಒಳ್ಳೆ ದುಡ್ಡನ್ನ ತಂದಿದ್ದೇನಂದ್ರೆ ದೇವ್ರು ನಿಮ್ಮನ್ನ ಒಳ್ಳೆ ರೀತಿ ಒಳಗೆ ನೋಡ್ತಾನೆ ಸ್ವಾಮಿ, ನಿಮಗೂ ಪುಣ್ಯ ಬರುತ್ತೆ. ಆದ್ರೆ ಇದು ಅಮೇಧ್ಯ ಓದು ಅವ್ರಿಗೆ ತಿನ್ನಿಸಿದ್ರೆ, ಒಂದು ಶೃಂಗಾರ ಮಾಡಿದ್ರೆ ಅದಕ್ಕೆ ದೇವರು ಮೆಚ್ಚೋದಿಲ್ಲ. ಸಾರ್ವಜನಿಕರ ಬಡಪಾಯಿಗಳ ದುಡ್ಡು, ಅವ್ರ ಜೀವನ ಮಾಡೋದು ಕಷ್ಟ ಆಗಿದೆ. ಮಳೆಗಾಲ ಇಲ್ಲ, ದುಡ್ದು ಅವರು ಸಂತಿ ಮಾಡ್ಲಿಕ್ಕೆ ಅವರು ದುಡ್ಡಿಲ್ಲ. ದವಾಖಾನೆಗೆ ಹೋಗ್ಬೇಕಂದ್ರೆ ಅವರು 2-3 ಸಲ ನಿಮಗೆ ದಂಡ ಕೊಟ್ಟು ಹೋಗ್ಬೇಕಾದ್ರೆ, ಇಲ್ಲೇ ಪೊಲೀಸರು ಇವತ್ತು ಕಾಗವಾಡದಲ್ಲಿ ಇಷ್ಟೊಂದು ಪೊಲೀಸರು ನೋಡಿನಿ, ಒಬ್ರ ಹೆಲ್ಮೆಟ್ ಹಾಕೊಂಡಿದ್ದೀರಾ? ನಾವು ಬೇಡ ಬಿಡಿ, ನಾವು ಬೇಡ. ಸಾರ್ವಜನಿಕರು ತಪ್ಪು ಮಾಡೋದೇ, ದುಡ್ಡು ಇಲ್ಲದಕ್ಕೆ ಮಾಡ್ತಾ ಇದ್ದಾರೆ ಸ್ವಾಮಿ. ಆದ್ರೆ ನೀವು ಸರ್ಕಾರಿ ನೌಕರಿ ಕೊಟ್ಟು, RTOಗಳನ್ನ ಕೊಟ್ಟು, ಎಲ್ಲರೂ ನೀವು ನೌಕರದಾರರು, ನೀವೇನಾರು ಹೆಲ್ಮೆಟ್ ಹಾಕಿದ್ದೀರಾ? ನೀವೇನಾದ್ರು ಬ್ಯಾಡ್ಜ್ ಧರಿಸಿದ್ದೀರಾ? ಸಿವಿಲ್ ಡ್ರೆಸ್ ಮೇಲೆ ವಸೂಲಿ ಮಾಡಕ್ಕೆ ನಿಂತೀರಿ ಯಾಕ?
ಇದು ಎಲ್ಲಿಂದ ವ್ಯವಸ್ಥೆ ಇದು? ಅದಕ್ಕಾಗಿ ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥದನ್ನ ಖಂಡಿಸುತ್ತೆ. ಇನ್ನಾದರೂ ನೀವು ಸಾರ್ವಜನಿಕರಿಗೆ ಒಂದು ಒಳ್ಳೆ ಸೇವೆ ಕೊಡಿ, ಒಳ್ಳೆ ನೌಕರಿ ಮಾಡಿ, ನಿಮ್ಮ ಸಂಬಳಕ್ಕೆ ಸರಿಯಾದಂಥ ಕೆಲಸವನ್ನ ಮಾಡಿ ನಿಮ್ಮ ಹೆಂಡ್ರ ಮಕ್ಕಳಿಗೆ ಹೋಗಿ ಮಖ ತೋರಿಸಿ ಒಳ್ಳೇದಾಗತ್ತೆ. ಇಲ್ಲಾದ್ರೆ ಸುಮ್ಮನೆ ಇಂಥ ಅಮೇಧ್ಯ ತಿನ್ನುವಂಥ ವ್ಯವಸ್ಥೆ ಮಾಡಿದರೆ ಯಾರೂ ಒಪ್ಪೋದಿಲ್ಲ, ಅದು ಜೀವನ ಸರಿ ಆಗೋದಿಲ್ಲ ಅಂತ ಹೇಳ್ತಾ, ಏನು ನಮ್ಮ ಕಾಗವಾಡದ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ, ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಮುಂಜಾನಿಂದ ತಹಸೀಲ್ದಾರ್ ಆಫೀಸ್ ಹೋಗಿದ್ದೇವೆ, ಇಲ್ಲೇ ಹಾಸ್ಪಿಟ್ಲ್ ಇದೆ, ಹಾಸ್ಪಿಟ್ಲಿಗೆ ಹೋಗಿದ್ದೇವೆ. 9 ಗಂಟೆಗೆ ಎಲ್ಲ ಅಧಿಕಾರಿಗಳನ್ನ 10 ಗಂಟೆಗೆ ನಾ ಫೋಟೋ ಕಲೆಕ್ಟ್ ಮಾಡಿದ್ದೇನೆ. ಯಾವ ಕುರ್ಚಿ ಮೇಲೆ ಒಬ್ಬ ಅಧಿಕಾರಿನೂ ಇಲ್ಲ, ತಹಸೀಲ್ದಾರ್ ಆಫೀಸ್ನಲ್ಲಿ ಒಬ್ಬ ಅಧಿಕಾರಿ ಇಲ್ಲ, ಆರೋಗ್ಯ ಕೇಂದ್ರದಲ್ಲಿ ಇಲ್ಲ. ಇವಾಗ 5 ಗಂಟೆಗೆ ಹೋದ್ರೂ ಕೂಡ ಅಲ್ಲಿ ಯಾರೂ ಇಲ್ಲ. 5 ಗಂಟೆಗೆ ಹೋಗಿ ಫೋಟೋ ಕಲೆಕ್ಟ್ ಮಾಡಿದ್ದೇನೆ. 5 ಗಂಟೆಗೂ ಡಾಕ್ಟ್ರು ಇಲ್ಲ, ನರ್ಸು ಇಲ್ಲ, ಅಲ್ಲಿ ಪೇಷಂಟ್ ನೋಡೋರು ಯಾರೂ ಇಲ್ಲ. ಎಮರ್ಜೆನ್ಸಿ ಬಂದ್ರೆ ಅಲ್ಲಿ ಒಂದು ಕಷ್ಟ, ಅವರು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಈ ತಾಲೂಕಾ ಕೇಂದ್ರ ಇದ್ದು, ತಾಲೂಕಾ ಕೇಂದ್ರದಲ್ಲಿ ತಾಲೂಕಾ ಆರೋಗ್ಯ ಕೇಂದ್ರ ಇದ್ದು ಅಲ್ಲಿ ಡಾಕ್ಟರ್ ಇಲ್ಲ ಅಂದ್ರೆ ಯಾದಕ್ಕೆ ಬಂತು ಈ ಬಂಡ ಸರ್ಕಾರ? ಈ 5 ಏನು ಫ್ರೀ ಯೋಜನೆಗಳನ್ನು ತಂದು ಇವತ್ತಿಗೆ ಅವರಿಗೆ ಶಾಸಕರಿಗೆ, ಇದೇ ಕ್ಷೇತ್ರದ ಶಾಸಕ ಕೂಡ ಹೇಳಿದ್ದಾರೆ, ಅವರೇ ಅಪೋಸ್ ಮಾಡಿದ್ದಾರೆ ಅವರಿಗೆ, ನನಗೆ ತಿರುಗಾಡ್ಲಿಕ್ಕೆ ದುಡ್ಡಿಲ್ಲ, ಅಭಿವೃದ್ಧಿಗೆ ದುಡ್ಡಿಲ್ಲ, ಅಭಿವೃದ್ಧಿಗೆ ದುಡ್ಡು ಕೊಡಲ್ಲ ಅಂದ್ರೆ ನಾವೇ ವಿರೋಧ ಮಾಡ್ತೇವೆ ಈ ಸರ್ಕಾರಕ್ಕೆ ಅಂತೇಳಿ ಕಾಕಾ ಸಾಹೇಬ್ ಅವರೇ ಅಪೋಸ್ ಮಾಡಿದ್ದಾರೆ, ರಾಜು ಕಾಗೆ ಅವರೇ ಅಪೋಸ್ ಮಾಡಿದ್ದಾರೆ ಅದನ್ನೇ. ಆದ ಕಾರಣ ದಯವಿಟ್ಟು ಸಾರ್ವಜನಿಕರು ಇನ್ನು ಮೇಲೆ ಆದರೂ ನೀವು ಒಂದು ಆಮಿಷಕ್ಕೆ ಒಳಗಾಗಿ ಬಿಜೆಪಿ ಕಾಂಗ್ರೆಸ್ ಬಿಜೆಪಿ ಕಾಂಗ್ರೆಸ್ ಅನ್ನೋದನ್ನ ಬಿಟ್ಟು ಹೊಸ ಪಕ್ಷವನ್ನ ಏನಾದರೂ ಆರಿಸ್ತಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತೆ, ನಿಮ್ಮ ಮಕ್ಕಳಿಗೆ ನೌಕರಿ ಸಿಗತ್ತೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಅವಕಾಶ ಲಭಿಸ್ತದೆ. ಇನ್ನಾದರೂ ತಾವು ಬದಲಾಗಬೇಕು, ಸಾರ್ವಜನಿಕರು ಇದನ್ನ ವ್ಯವಸ್ಥೆಯನ್ನು ನೋಡಬೇಕು. ಒಂದು ರಸ್ತೆ ಸರಿ ಇಲ್ಲ, ಆಸ್ಪತ್ರೆ ಸರಿ ಇಲ್ಲ, ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಅಲ್ಲಿ ಭ್ರಷ್ಟಾಚಾರ, ಹಾಸ್ಪಿಟ್ಲಿಗೆ ಹೋದ್ರೆ ಭ್ರಷ್ಟಾಚಾರ, ಪೊಲೀಸ್ ಸ್ಟೇಷನ್ ಹೋದ್ರೆ ಭ್ರಷ್ಟಾಚಾರ, ರೋಡ್ನಲ್ಲಿ ಬಂದ್ರೆ ಭ್ರಷ್ಟಾಚಾರ, RTO ಹತ್ರ ಭ್ರಷ್ಟಾಚಾರ. RTOಗಳ ಹತ್ರ ಹೋದ್ರು ಈ ದೊಡ್ಡ ವೆಹಿಕಲ್ ಏನದಲ್ಲ ಅವನ್ನ ಏನು ಚೆಕ್ ಮಾಡಲ್ಲ. ದುಡ್ಡು ಕೊಟ್ರೆ ಎಲ್ಲ ಮಾಫಿ, ದುಡ್ಡು ಕೊಡದೇ ಇದ್ರೆ ಎಲ್ಲ ಕಾನೂನು. ಈ ರೀತಿ ನಮ್ಮ ಕರ್ನಾಟಕದಲ್ಲಿ ಇಂಥ ವ್ಯವಸ್ಥೆ ಒಂದು ವ್ಯವಸ್ಥೆ ಕೆಡಿಸಿಟ್ಟಿದ್ದಾರೆ. ಇದನ್ನ ಸರಿಪಡಿಸಬೇಕಾದ್ರೆ ಬಹಳಷ್ಟು ಕೆಲಸವನ್ನ ಮಾಡಬೇಕಾಗಿದೆ. ನಮ್ಮ ಎಲ್ಲ ಪದಾಧಿಕಾರಿಗಳು ಅಲರ್ಟ್ ಆಗಿ ವಾರಕ್ಕೆ ಒಂದು ದಿವಸ ಆದರೂ ನಿಮ್ಮ ತಾಲೂಕಿನಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ನೀವು ಹೋಗಿ ನಾವೇನು ಕೊಟ್ಟಂತ ಮೊದಲು ಬಂದು ಇಲ್ಲಿ ಎಲ್ಲ ಚೆಕ್ ಲಿಸ್ಟ್ ಕೊಟ್ಟಿದ್ದೇನೆ. ಆ ಚೆಕ್ ಲಿಸ್ಟನ್ನು ಪರಿಶೀಲನೆ ಮಾಡಿ ಅವರು ಬ್ಯಾಚ್ ಹಾಕೊಂಡಾರೋ ಇಲ್ಲೋ, ಗುರುತಿನ ಚೀಟಿ ಧರಿಸಿದಾರೋ ಇಲ್ಲೋ, ಅವರ ಪದನಾಮಗಳೇನು, ಅವರ ಕಾರ್ಯಗಳೇನು, ಅವರ ಕರ್ತವ್ಯಗಳೇನು, ಅದನ್ನು ಜಾಗೃತ ಮಾಡಿಕೊಟ್ಟು ತಾವೆಲ್ಲ ಜಾಗೃತ ಪಡಿಸುವಲ್ಲಿ ಮುಂದಾಗಬೇಕಂತೇಳಿ ಮತ್ತೊಮ್ಮೆ ನಮ್ಮ KRS ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳಿ ನನ್ನೊಂದೆರಡು ಮಾತಿಗೆ ವಿರಾಮವನ್ನು ಹೇಳ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.